Dubai ನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಇಂಡಿಯಾ ಗೆದ್ದು ಬೀಗ್ತಾ ಇದ್ದಂತೆ ಎಲ್ಲೆಲ್ಲೂ ಕೂಡ ಹರ್ಷೋದ್ಗಾರ ಸಂಭ್ರಮ ಮುಗಿಲು ಮುಟ್ಟಿದೆ. ಅಭಿಮಾನಿಗಳು ಶುಭಾಶಯಗಳ ಮಹಾಪೂರವನ್ನೇ ಹರಿಸ್ತಾ ಇದ್ದಾರೆ. ದೇಶದಾದ್ಯಂತ ಸಂಭ್ರಮ ಮನೆ ಮಾಡಿದೆ. ಗಣ್ಯರಿಂದ ಶುಭಾಶಯಗಳ ಮಹಾಪೂರ, ಪಟಾಕಿ ಸಿಡಿಸಿ ಎಲ್ಲೆಲ್ಲೂ ಸಡಗರ ಸಂಭ್ರಮ, ತ್ರಿವರ್ಣ ಧ್ವಜ ಎಲ್ಲೆಲ್ಲೂ ಕೂಡ ಹಾರಾಡಿದೆ.
ನಾವು ಮುಂಜಾನೆ ಸಾಯಿಬಾಬಾನ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಸಲ್ಲಿಸಿದ್ವಿ. ಬಹಳ ತುಂಬಾ ಸಂತೋಷವಾಗಿದೆ. ಸಮಸ್ತ ಭಾರತೀಯರು ಆನಂದ ಪಡುವಂತ ದಿನ. ಸತ್ಯವಾಗ್ಲೂ ಜಯ ಜಯ ಇಂಡಿಯಾ. ನಮ್ಮ ಕರ್ನಾಟಕದ ಕಂದ KL Rahul ಅವರು ಬಹಳ ಚೆನ್ನಾಗಿ ಆಡಿದ್ದಾರೆ. ಇದು ಸಮಸ್ತ ಭಾರತದ ಗೆಲುವು ಹಾಗೂ ನಮ್ಮ ಕನ್ನಡಿಗನ ಗೆಲುವು ಅಂತಂದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಭಾರತದ ಕೀರ್ತಿ ಪತಾಕೆನ ಮತ್ತೊಮ್ಮೆ ಹಾರಿಸಿ ಜಯ ಬಾರಿಸಿದ್ದಾರೆ. ಎಲ್ಲ ಕನ್ನಡಿಗರು ಆಗಲಿ ಭಾರತೀಯರು ತುಂಬಾ ಸಂತೋಷದಲ್ಲಿದ್ದಾರೆ. ನಾವು ಬೆಳಿಗ್ಗೆ ಸಾಯಿಬಾಬಾನ ಗುಡಿಗೆ ಹೋಗಿ ಅಲ್ಲಿ ಪೂಜೆ ಸಲ್ಲಿಸೋ ಕೆಲಸ ಮಾಡಿದ್ವಿ, ಭಾರತ ತಂಡಕ್ಕೆ ಗೆಲ್ಲಬೇಕನ್ನುವಂಥದ್ದು.
ತುಂಬಾ ಸಂತೋಷ ಆಗಿದೆ ಸರ್. ಇವತ್ತು ಒರಾಯನ್ ಮಾಲ್ ಅಲ್ಲಿ ನೀವು ಎಲ್ಲ ನೋಡ್ಬೋದು ಹೆಂಗ್ ಕುಣಿತಾ ಇದ್ದಾರೆ ಅಂತ. ಇದು ತುಂಬಾ ಸಂತೋಷದ ದಿನ ನಮ್ಗೆ.
ಬೋಲೋ ಭಾರತ್ ಮಾತಾ ಕಿ ಇಂಡಿಯಾ, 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 ಇಂಡಿಯಾ.
ಏ ಬಾಯ್, ಚಾಂಪಿಯನ್ಸ್ ಟ್ರೋಫಿ ಎಷ್ಟು ವರ್ಷ ಆದ್ಮೇಲೆ ಗೆದ್ದೇವಿ? 2013 ಗೆದ್ದಿದ್ದು ಹೊಳ್ಳಿ ಯಾವಾಗ ಗೆಲ್ಲತ್ತೀವಿ? ಇವಾಗ 2025ರಾಗ ಗೆಲ್ಲತ್ತೀವಿ. ಅದೇ ಖುಷಿ ಒಳಗೆ ಎಲ್ಲರಿಗೂ ಸಂಕ್ರಿ ಹಚ್ಚತ್ತೀವಿ. ನೀವು ತಗೋರಿ ಬಾಯ್. ಎಲ್ಲರ್ಕಿಂತ ಶ್ರೇಯಸ್ ಅಯ್ಯರ್ದ ಮೆಚೂರ್ಡ್ ಇನ್ನಿಂಗ್ಸ್ ಅದು ಭಾಳ ಇಷ್ಟ ಆಯ್ತು. KL Rahul ಆಡೋದಿದ್ದ ನಮ್ಮ ಕನ್ನಡಿಗ ಅಂತ ಗೊತ್ತೈತಿ. ಎಲ್ಲ ಇನ್ನಿಂಗ್ಸ್ ಪೂರ್ತಿ ಆಡ್ಕೊಂಡ್ ಬಂದಾನ. ಅವ್ನ್ ಚಾನ್ಸ್ ಲೇಟ್ ಆಗಿ ಕೊಟ್ರ, ಬಟ್ ಆಡೋಣ ಕರೆಕ್ಟ್ ಆಗಿ. ಬಟ್ ಟೀಮ್ ಎಫರ್ಟ್ ಅಂತೂ ಐತೆ ಐತಿ. ಸವಾಶ ಭಾರಿ ಅದ್ರಾಗ ಮತ್ತೆ ಮೆಚ್ಚಬೇಕು.
ತುಂಬಾ ಸಂತೋಷ ಆಗಿದೆ ಸರ್. ಇವತ್ತು ಒರಾಯನ್ ಮಾಲ್ ಅಲ್ಲಿ ನೀವು ಎಲ್ಲ ನೋಡ್ಬೋದು ಹೆಂಗ್ ಕುಣಿತಾ ಇದ್ದಾರೆ ಅಂತ. ಇದು ತುಂಬಾ ಸಂತೋಷದ ದಿನ ನಮ್ಗೆ.
ಬೋಲೋ ಭಾರತ್ ಮಾತಾ ಕಿ.